ನಿಂತ್ಕೊಳ್ಳಿ, ನಾನೇ ಸುತ್ತೀನಿ.
ನೀವು ಮಿಡ್ಲಲ್ಲಿ ನೀವು ಮಿಡ್ಲಲ್ಲಿ.
ಹಾಂ, ನಾನೇ. ಯಾಕೆ ಒಟ್ಟೊಟ್ಟಿಗೆ ನಿಂತ್ಕೊತೀರಾ? ರೌಂಡಿಗೆ ನಿಂತ್ಕೊಳ್ಳಿ ಹಂಗೆ. ಹಾಂ, ಓಕೆ.
ಹಾ ಹಾ
ವಿಡಿಯೋ ಆನ್ ಆಗಿದೆಯಾ? ಆನ್ ಆಗಿದೆ.
ಸ್ವಲ್ಪ ಮೇಲಿಡಿಲ್ಲ, ಹೊರಗಿಂದ ವ್ಯೂ ಕಾಣ್ಬೇಕು.
ಹಾ, ಇದೆಲ್ಲ ನೀವು ಸುತ್ತಾಡಿ, ನೀವು ಸುತ್ತಾಡಿ, ನೀವು ಸುತ್ತಾಡಿ, ನೀವು ಸುತ್ತಾಡಿ.
ಹಾಂ,
ಏ ಪೆಟ್ರೋಲ್, ನೀನ್ ಬಾ ನಮ್ ಜೊತೆ.
ಸುಮ್ಮನೆ ಇರಲಿ.
ಇಲ್ಲ.
ಹಲೋ, ನಮಸ್ಕಾರ ಸ್ನೇಹಿತರೆ, welcome to Trigger Manju channel. ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಒಂದು ಹೊಸ ಜಾಗ ಕರ್ಕೊಂಡ್ಬಂದಿದ್ದೀನಿ. ಈ ಜಾಗ ಬೇರೆ ಎಲ್ಲೂ ಇಲ್ಲ, ಚನ್ನಪಟ್ಟಣದ ಹತ್ರ ಇರುವಂತಹ ಕೃಷ್ಣಗಿರಿ ಅನ್ನೋ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಈ ಬೆಟ್ಟನ ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮೊದಲು ನಮ್ಮ ಜೊತೆ ಯಾರ್ಯಾರು ಇದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡಿ. ಮೊದಲಿಗೆ ನಮ್ಮ ಜೊತೆ ಇದ್ದಾರೆ ಮಧು ಅವರು. ಮಧು ಅವರೇ, ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ಹಾಯ್, ನಾನು ಇವಾಗ ತಾನೇ ಬಂದಿದ್ದೀನಿ.
ಹಾ,
ಇನ್ನ ಮೇಲೆ ಹೋಗ್ಬೇಕು, ನೋಡ್ಬೇಕು.
ಈ ಬೆಟ್ಟ ಹತ್ಬೇಕು ಇವಾಗ.
ಹಾ, ಹತ್ತಣ ಅಂತ ಪ್ಲಾನ್ ಮಾಡಿದೀವಿ.
ಬೆಟ್ಟ ಹತ್ಬೇಕು ಅಂತ ಗೊತ್ತು, ಆದ್ರೆ ಯಾವ ಕಡೆಯಿಂದ ಹತ್ಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆಲ್ಲ.
ಹಾ.
ಅದನ್ನ ಬೇರೆ ಹುಡುಕ್ಬೇಕು. ಇವ್ರು ಮಂಜು. ಮಂಜು ಅವರೇ, ನಿಮ್ಮ ಅಭಿಪ್ರಾಯ?
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಗುರು?
ಇವರು ಹೊಸ ಹೊಸ ಪ್ರಜೆ ಇವ್ರು ನಮ್ದಕ್ಕೆ, ರಮೇಶ್ ಅಣ್ಣ ಅಂತ.
ಹಾಯ್
Welcome to Trigger Manju channel.
ಗಣೇಶಣ್ಣ,
ಹಾ, ಏನ್
ಗಣೇಶ ಅಲ್ಲ ಅಣ್ಣ ಕಣ್ರಿ, ರಮೇಶ್ ಅಣ್ಣ ಕಣ್ರಿ.
ಗಣೇಶಣ್ಣ.
ಏನ್ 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 ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಹತ್ತದ ಮೇಲೆ ಏನಾಗುತ್ತೆ ಅಂತ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ನೋಡಿ, ಈ ಬೆಟ್ಟ ಹತ್ಬೇಕು ಇವಾಗ, ಅದ್ ಹೆಂಗ್ ಹತ್ತುತ್ತೀವಿ ಅನ್ನೋದೇ ಇರೋದು ಇವಾಗ. ಸ್ನೇಹಿತರೆ ನೋಡಿ, ಗಾಡಿ ನಿಲ್ಸಿದೀವಿ. ಇಷ್ಟೊತ್ತಿನಲ್ಲಿ ಯಾರು ಬರಲ್ಲ ಅನ್ಕೊಳ್ತೀನಿ. ಆಲ್ಮೋಸ್ಟ್ ಇವಾಗ ನಮಗೆ ಫೋರ್ ತರ್ಟಿ ಆಗಿದೆಲ್ಲ, ಫೋರ್ ಫೋರ್ ತರ್ಟಿ ಆಗಿದೆ ನಾವು ಇಲ್ಲಿಗೆ ಬಂದ್ಬಿಟ್ಟು.
ಹೌದೌದು.
ಇದು ನಮ್ಮ ಪ್ಲಾನ್ ಬಂದ್ಬಿಟ್ಟು ಬೆಳಗ್ಗೆ ಎಂಟು ಗಂಟೆಗೆ ಬರ್ಬೇಕು ಅಂತ ಇದ್ದಿದ್ದು. ಆದ್ರೆ ನೋಡಿ, ಇವರಿಬ್ರು ಸಹ ಇವರಿಬ್ರು ಸಹವಾಸ ದೋಷ ಮಾಡಿ ನಾವು ಸಾಯಂ ಸಂಜೆ ನಾಲ್ಕೂವರೆಗೆ ಬಂದು ತಲುಪಿದೀವಿ. ನೋಡೋಣ ಹೆಂಗೆ ಏನಾಗುತ್ತೆ ಅಂತ ಮುಂದೆ ಹೋಗಿ ನೋಡೋಣ. ಅದಕ್ಕೂ ಮೊದಲು ಈ ದಾರಿ ಹುಡ್ಕೋಣ.
ಅಲ್ಲೊಂದ್ ಕೆರೆ ಇದೆ ನೋಡಿ.
ನೋಡಿ, ಒಂದು ದಿನದ ಪ್ಲಾನ್ ಮಾಡ್ಬೇಕು ನೀವು, ಎಂಜಾಯ್ ಮಾಡ್ಬೇಕು ಅಂತ ಇದ್ರೆ ಶ್ರೀ ಕೃಷ್ಣಗಿರಿ ಬೆಟ್ಟಕ್ಕೆ ಬನ್ನಿ, ಎಂಜಾಯ್ ಮಾಡಿ. ಇದ್ರ ಬರ ಇದ್ರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೋರ್ ಎಲ್ಲ ಮಾಡಕ್ ಹೋಗಲ್ಲ. ಯೂಟ್ಯೂಬಲ್ಲಿ ಹುಡುಕಿದ್ರೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಇವತ್ತೇನಿದ್ರು ನಾನು ಬರೀ ಜಸ್ಟ್ ನಿಮ್ಗೊಂದು ಎಂಜಾಯ್ ಏನ್ ಮಾಡ್ತೀವಿ ನಾವು ಇಲ್ಲಿ ಎಂಜಾಯ್ ಮಾಡ್ತಿದೀವಿ ಅದನ್ನ ಮಾತ್ರ ನಿಮ್ಗೆ ತೋರ್ಸಕ್ ಹೋಗ್ತೀನಿ ಅಷ್ಟೇನೆ. ಈ ಸಂಜೆ ಟೈಮಲ್ಲಿ ಈ ಈ ಪ್ರದೇಶ ಹೆಂಗ್ ಕಾಣುತ್ತೆ ಅಂತ ನೋಡಿದ್ರೆ ನೋಡಿ, ಇಲ್ಲೊಂದು ಲೇಕ್ ಇದೆ, ಕೆರೆ ಸಖತ್ತಾಗಿ ಕಾಣಿಸ್ತಾ ಇದೆ. ಇದನ್ನೆಲ್ಲ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಅಂತಂದ್ರೆ ನೀವು ಇಲ್ಲಿರುವಂತಹ ಬೆಟ್ಟಕ್ಕೆ ಬರ್ಬೇಕು, ಮಜಾ ಮಾಡ್ಬೇಕು. ನಮ್ ಗಾಡಿ ನೋಡಿ ಅಲ್ಲಿ ನಿಂತಿದೆ. ಇವಾಗ ನಾವು ಇಲ್ಲಿ ಹೋಗ್ತಾ ಇದೀವಿ, ಇವ್ರು ಇಲ್ಲಿದ್ದಾರೆ. ಈ ಇದೇನೋ ರೋಡ್ ಇದ್ದಂಗೆ ಕಾಣ್ತೈತೆ ಅಲ್ಲ, ಅದ್ರ ಬಗ್ಗೆ ಅದ್ರ ಜೊತೆ ಹೋಗ್ತೀವಿ. ಎಲ್ಲಿಗೆ ಹೋಗಿ ತಲುಪ್ತೀವಿ ಅನ್ನೋದು ಗೊತ್ತಿಲ್ಲ. ಬನ್ನಿ ಆ ಬೆಟ್ಟದ ತುದಿಗೆ ಹೋಗಿ ಅಲ್ಲಿ ನಿಮ್ ಜೊತೆ ನಾನು ಮಾತಾಡ್ತೀನಿ. ಸ್ನೇಹಿತರೆ, ನಾನು ಏನೇ ಹೇಳಿ ಏನೇ ಹೇಳಿ ನಾವು ಏನೇ ಲೇಟ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಆದ್ರೆ ಈ ಜಾಗಕ್ಕೆ ಬಂದ್ಮೇಲೆ ನನಗೆ ಅನ್ಸಿದ್ದು ಈ ತರ ಕಿರ್ಚ್ಬೇಕು ಅನ್ಸುತ್ತೆ. ಇಲ್ಲಿಗೆ ಬಂದಾಗ ಕಿರ್ಚಿ ನಿಮ್ಮ ಮನಸ್ಸಲ್ಲಿರುವಂತಹ ಬೇಜಾರು ಏನೇ ಇದ್ರು, ದುಃಖ ಇದ್ರು ಕೂಡ ಇಲ್ಲಿ ದೂರ ಮಾಡ್ಕೋಬಹುದು. ನೋಡಿ, ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದೃಶ್ಯ ನಿಮಗಾಗಿ.
ಸ್ನೇಹಿತರೆ ನೋಡಿ, ಈ ದಾರಿ ಹೆಂಗಿದೆ ಅಂತಂದರೆ ಯಾವುದೋ ಗುಹೆ ಒಳಗೆ ಹೋದಂಗಿದೆ. ಆದರೂ ಇಲ್ಲೆಲ್ಲ ನುಗ್ಗಿ ಪಗ್ಗಿ ಹೋಗ್ತಾ ಇದೀವಿ ನಾವು. ಇದೆಲ್ಲ ಯಾರಿಗೋಸ್ಕರ ಅನ್ಕೊಂಡ್ರಿ? ನಮ್ಮ ವ್ಯೂವರ್ಸ್ಗೋಸ್ಕರ. ನೀವು ಚೆನ್ನಾಗಿರ್ಬೇಕು, ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಿಮ್ಮಿಂದ ನಾವು ಉದ್ಧಾರ ಆಗಬೇಕು, ನಮ್ಮಿಂದ ನೀವು ಉದ್ಧಾರ ಆಗಬೇಕು. ಈ ಜಾಗ ನೋಡದಿದ್ದರು ನೋಡಬೇಕು ಅನ್ನೋದೇ ನಮ್ಮ ಉದ್ದೇಶಪೂರ್ವಕವಾಗಿರುತ್ತೆ. ಏನಂತೀರಾ?
ಎಸ್.
ಬನ್ನಿ, ಈ ಬೆಟ್ಟನ ಹತ್ತನ, ಈ ಕಲ್ಲು ಬಂಡೆನ ಹತ್ತಿ ಮೇಲೆ ಹೆಂಗೆ ತಲುಪ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಮೇಲ್ಗಡೆ ಟಾಪ್ಗೆ ಹೋಗ್ತೀವೋ ಅಥವಾ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಕೆಳಗೆ ಇಳಿತೀವೋ, ಇದನ್ನ ನೀವು ನೋಡಬೇಕು ಅಂತಂದರೆ ಫುಲ್ ವಿಡಿಯೋ ನೋಡಲೇಬೇಕು. ಅಲ್ಲಿ ತನಕ ಮುಂದೆ ಹೋಗ್ತೀವಿ. ಸ್ನೇಹಿತರೆ, ಏನೇ ಹೇಳಿ ಟ್ರೆಕ್ ಮಾಡೋಕ್ಕೆ ಮಾತ್ರ ಸಖತ್ತಾಗಿದೆ ಈ ಜಾಗ. ನೀವು ಕೂಡ ಟ್ರೆಕ್ ಮಾಡಬೇಕು ಅಂತಂದರೆ ನಮ್ಮ ಥರ ನಾಲ್ಕುವರೆಗೆ ಬರಬೇಡಿ, ಒಂದು ಸ್ವಲ್ಪ ಬೆಳಗ್ಗೆ ಬೇಗ ಬನ್ನಿ. ಇಲ್ಲ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗಾದರೂ ಬಂದು ಸ್ವಲ್ಪ ಟ್ರೆಕ್ಕಿಂಗ್ ಮಾಡಿ, ಸಖತ್ತಾಗಿರುತ್ತೆ. ನೀವು ಯಾಕೆ ಆ ಕಡೆ ಹೋಗ್ತಾ ಇದ್ದೀರಾ? ಈ ಕಡೆ ಇರೋದು ರೋಡು. ಯಾಕೋ ನಮ್ಮ ರಮೇಶ್ ಅಣ್ಣವರು ಈ ಕಡೆ ಅಡ್ಡದಾರಿ ಹಿಡಿದ್ಬಿಟ್ಟು ಹೋಗ್ತಾ ಇದ್ದಾರೆ. ಅಡ್ಡದಾರಿ ಹಿಡಿಬಾರ್ದು, ಯಾವಾಗಲೂ ಸ್ಟ್ರೈಟ್ ರೋಡಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ.
ಈ ತರ ಅಂತೂ ಯಾರು ಮಾಡಕ್ ಹೋಗ್
ಇದ್ರೆ ಈ ರೋಡ್ನ ಸ್ಕಿಪ್ ಮಾಡಿಬಿಟ್ಟು ನೋಡಿ, ಇಲ್ಲ ಈ ಥರ ಇದೆ, ಫುಲ್ಲು ಕಾಡು ಥರ ಇದೆ. ಸೊ ಇದು ಯಾಕೋ ಎದ್ರಕೊಬಿಟ್ಟು ಇಲ್ಲೆಲ್ಲ ಬೇಡ ಹೋಗೋದು. ಈ ಕತ್ಲೆ ಅಲ್ಲ, ಈ ಕಾಡಲ್ಲಿ ಕರಡಿಗಳು ಬೇರೆ ಇದಾವಂತೆ. ಸೊ ಅದಕ್ಕೆ ನಾವು ಸೊ ಅದಕ್ಕೆ ನಾವು ಇವಾಗ ಸದ್ಯಕ್ಕೆ ಆ ಕಡೆ ಬೇಡ, ಈ ಕಡೆ ಅಡ್ಡದಾರಿ ಹಿಡಿದು ಹೋಗೋಣ, ಸ್ವಲ್ಪ ಬಯಲಾಗಿರುವಂಥ ಜಾಗದಲ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ನೋಡಿ ಇಲ್ಲಿ ಈ ಜಾಗದಲ್ಲಿ ಹೋಗ್ತಾ ಇದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ, ಯಾರಿಗೂ ಏನೇ ಆಗದೇ ಇರಲ್ಲಪ್ಪ. ಈ ಬೆಟ್ಟನ ನಾವು ಸುರಕ್ಷಿತವಾಗಿ ಯಾವುದೇ ಒಂದು ತೊಂದರೆ ತಾಪತ್ರಗಳು ಇದ್ರಂಗೆ ಹತ್ಬಿಡ್ಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಈ ಬೆಟ್ಟನ ಹತ್ತುತ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇಲ್ಲಿ ಅಡ್ಡದಾರಿ ಹಿಡಿದ್ಬಿಟ್ಟು ಎಲ್ಲೆಲ್ಲೋ ಹತ್ಕೊಂಡು ಹೋಗ್ತಾ ಇದೀವಿ. ಜಾರ್ಗೀರ್ ಬಿದ್ದರೆ ಮಾತ್ರ ಏನು ಸಿಗ ಅಯ್ಯಪ್ಪ, ಅಯ್ಯವ್ವ, ಅಯ್ಯೋ ಭಗವಂತ.
ಏನೋ ಹಾಕಿಲ್ಲ.
ಹಾಂ ನೋಡಿ, ಬೇಗ ಬಂದಿದ್ರೆ ಈ ಥರ ಮಾಡ್ಬೇಕಾಗಿರ್ಲಿಲ್ಲ ನಾವು. ಯಾರು ಬಂದ್ಬಿಟ್ಟು ಇಲ್ಲಿ ತಪಸ್ ಮಾಡ್ತಾವನೆ ನೋಡಿ ಸ್ನೇಹಿತರೆ, ಹೆಣ್ಣು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕೃಷ್ಣಗಿರಿ ಬೆಟ್ಟಕ್ಕೆ ಬಂದ್ಬಿಟ್ಟು ತಪಸ್ಸಿಗೆ ಕೂತ್ಕೊಬಿಟ್ರಂತ ಮಧು. ಇದೇ ಹೆಡ್ಲೈನ್ಸ್ ಆಗ್ಬೇಕು ನಾಳೆ ಬಿ ಟಿ ವಿಲಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ನ್ಯೂಸ್ಗಳೇ ಸಿಗಲ್ಲ ಯಾವುದುವೆ. ಈ ಥರ ನ್ಯೂಸ್ ಇದ್ರೆ ಅವ್ರು ಪಕ್ಕಾ ನ್ಯೂಸ್ ಮಾಡ್ತಾರೆ. ನೋಡಿ, ರಾಜ್ಯನೇ ಖುಷಿ ಪಡುವಂತ ವಿಷಯ, ಮಧು ಅವ್ರು ಬಂದ್ಬಿಟ್ಟು ಇಲ್ಲಿ ಬೆಟ್ಟದ ಮೇಲೆ ಧರಣಿ ಕೂತಿಲ್ಲ, ಸಾರಿ ಅವರು ಜಪಕ್ಕೆ ಕೂತ್ಬಿಟ್ಟಿದ್ದಾರೆ.
ಬನ್ನಿ ಇಲ್ಲಿ ಹೇಳ್ತೀನಿ. ಏನಂದ್ರೆ ಇಲ್ಲಿ ಬಂದ್ರೆ ಮನ್ಸಿಗೆ ಶಾಂತಿ.
ಸ್ನೇಹಿತರೆ, ಇದು ನಾವು ಸದ್ಯಕ್ಕೆ ಇವಾಗ ಅರ್ಧ ಬೆಟ್ಟ ಮಾತ್ರ ಹತ್ತಿದ್ದೀವಿ, ಇನ್ನು ಉಳಿದಿರೋ ಬೆಟ್ಟ ಅಷ್ಟಿದೆ. ಸೊ ಬನ್ನಿ, ಇವಾಗ ಸ್ವಾಮೀಜಿ ಇಲ್ಲಿ ಕೂತಿದ್ದಾರೆ. ಈ ಸ್ವಾಮೀಜಿ ಅವರು ಏನು ಹೇಳ್ತಾರೆ ನೋಡೋಣ. ಅದು ಕೂಡ ಮಿನರಲ್ ವಾಟರ್ ಇಟ್ಕೊಂಡು ಇವರು ಜಪ ಮಾಡ್ತಾ ಇದ್ದಾರೆ.
ಏನ
ಹೇಳಿ ಸ್ವಾಮೀಜಿ.
ಏ ಮನ್ಸಿಗೆ ಖುಷಿ ಆಗುತ್ತೆ ಈ ಲೊಕೇಶನ್ಗೆ ಬಂದ್ರೆ. ಏನೋ ಒಂಥರ ತಣ್ಣನೆ ಗಾಳಿ ಬೀಸ್ತಾ ಇದೆ. ಅದಕ್ಕೋಸ್ಕರ ನಾನು ಏ ಹಿಂದೆ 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 ಚೆನ್ನಾಗಿ ರೋಡ್ ಸರಿಯಿಲ್ಲ.
ನಾನಿದ್ದೀನಿ ಸ್ವಾಮೀಜಿ, ನೀವಿದ್ದೀರಲ್ಲ.
ಹೇಳಿ.
ಅದಕ್ಕೋಸ್ಕರ ನಾನು ಮನಶಾಂತಿಗೋಸ್ಕರ ಈ ಥರ ಒಂದು ಇದು ಮಾಡ್ತಾ ಇದ್ದೀನಿ ಅಷ್ಟೇ.
ನೀವು ಇಷ್ಟೊಂದು ನಿಧಾನಕ್ಕೆ ಮಾತಾಡಿದ್ರೆ ನಾವು ಭಾಷಣ ಮಾಡ್ತಾ ಇಲ್ಲ, ಇಲ್ಲಿ ವಿಡಿಯೋ ಮಾಡ್ತಾ ಇದೀವಿ, ಜನ ಸ್ಕಿಪ್ ಮಾಡ್ತಾರೆ. Please come. ನೋಡಿ, ನಮ್ಮ ರಮೇಶ್ ಅಣ್ಣ ಅವರು ಆದಿಮಾನವ್ರ ಥರ ಬೆಟ್ಟ ಗುಡ್ಡನೆಲ್ಲ ಹತ್ಕೊಂಡೇ ಹೋಗ್ತಾ ಇದ್ದಾರೆ. ಇವರು ಯಾಕೋ ನೋಡಿದ್ರೆ ಕೋತಿ, ಅವ್ರು ಯಾರು ಕೋತಿ ಕೋತಿ ಹಾಂ ಕೋತಿರಾಜನ ಬೀಟ್ ಮಾಡೋ ಥರ ಕಾಣ್ತಾ ಇದ್ದಾರೆ ಇವರು.
ಕೋತಿರಾಜ
ಶಿಷ್ಯ ಶಿಷ್ಯನ ನೀವು ಅವ್ರ ಹತ್ರ ಏನಾದ್ರು ಟ್ರೈನಿಂಗ್ ತಗೊಂಡಿದ್ರಾ?
ಇಲ್ಲ ಸರ್,
ಟ್ರೈನಿಂಗ್ ತಗೊಂಡಿಲ್ವಂತೆ ಇವರೊಂಥರ.
ಕಾಲ್ ಚೆನ್ನಾಗಿದ್ದಿದ್ರೆ ಅಲ್ಲಿಗೆ ಹತ್ತಿ ಬಿಡ್ತಾ ಇದ್ದೆ ನಾನು.
ಹಾಂ ಹೌದು, ಇವತ್ತು ಕೂಡ ಟ್ರೆಕ್ಕಿಂಗ್ ಮಾಡಿರಲಿಲ್ಲ. ಇದು ಯಾಕೆ ಟ್ರೆಕ್ಕಿಂಗ್ ಮಾಡಿಲ್ಲ ಇರಲಿಲ್ಲ ಈ ಥರ ಅಂದರೆ ರೋಡೇ ಇಲ್ಲ.
ರಮೇಶಣ್ಣ ಇಷ್ಟು ದಿವಸ ಇರ್ಲಿಲ್ಲ, ರಮೇಶಣ್ಣ ಇಷ್ಟು ದಿವಸ ಇರ್ಲಿಲ್ಲ, ಅದಕ್ಕೆ ನಿಮ್ಗೆ ಈ ತರ ಟ್ರೆಕ್ಕಿಂಗ್ ಸಿಕ್ಕಿಲ್ಲ.
ಹಾಂ ನೋಡಿ, ರಮೇಶ್ ಅಣ್ಣ ಇದ್ದಿದ್ರೆ ನಾವು ಈ ಥರ ಟ್ರೆಕ್ಕಿಂಗ್ ಮಾಡ್ಬೋದಿತ್ತಾ? ಏನಾರು ಕಾಣ್ತಿದೆಯಾ ದೋ ದಾರಿಗಳು? ಯಾವ ಕಡೆ ನೋಡಿದ್ರು ದಾರಿ ಕಾಣ್ತಾನೆ ಇಲ್ಲ ನಮಗೆ ಇಲ್ಲಿ. ಇಲ್ಲಿ ಯಾವುದೋ ಮಧ್ಯದಲ್ಲಿ ಬಂದು ಸಿಗಾಕೊಂಡಿದ್ದೀವಿ
ಸ್ಟಿಕ್ನ ರೆಡಿ ಮಾಡ್ಕೊತಾ ಇದೀವಿ.
ನೋಡಿ. ಇವ್ರು ಕೋಲ್ನ ರೆಡಿ ಮಾಡ್ಕೊತಾರೆ ಕರಡಿ ಹೊಡಿಯೋಕೆ. ಕರಡಿ ಹೊಡಿಯೋಕೆ.
ಹತ್ತಕ್ಕೆ ಜಾಗ ಐತಾ ಅಂತ ನೋಡ್ತಾ ಇದ್ದೀನಿ ನಾನು.
ಹಾಂ
ಇಲ್ಲಿ ಹತ್ತಕ್ಕೆ ಏನಾರ ಜಾಗ ಐತಾ, ಮರ ಹಿಡ್ಕೊಂಡು ಹತ್ತಕ್ಕೆ ಅಂತ ನೋಡ್ತಾ ಇದ್ದೀನಿ.
ಬನ್ನಿ ಸ್ನೇಹಿತರೆ, ಇದ್ರೊಳಗಡೆ ಹೋಗೋಣ. ಇಲ್ಲೇನಾದ್ರು ರೋಡ್ ಸಿಗುತ್ತಾ ಎಂತ ಅಂತ ನೋಡೋಣ. ನಾಲ್ಕುವರೆ ಆಲ್ರೆಡಿ. ಸೊ ನಾವು ಇನ್ನೂ ಲೇಟ್ ಮಾಡ್ಕೊಂಡು ಹೋದರೆ ಕರಡಿ ಗ್ಯಾರಂಟಿ ನಮ್ಮನ್ನು ಬಗ್ದು ಬಾಯಿಗೆ ಹಾಕೊಬಿಡುತ್ತೆ. ಕರಡಿ ಬರೋಷ್ಟ್ರೊಳಗೆ ನಾವು ಮೇಲ್ಗಡೆ ಹೋಗಿ ಕೆಳಗಡೆ ಬರ್ಬೇಕು. ಅಯ್ಯಪ್ಪ
ಸ್ವಲ್ಪ ಕಮ್ಮಿ ಮಾಡ ಮರಯ್ಯ, ಎರಡು ಕೇಳಿಸ್ಕೊಂಡು ಬಂದ್ಬಿಟ್ಟದ್ದು.
ಅಯ್ಯೋ,
ಇಲ್ಲ ತಡಿ, ಸೌಂಡ್ ಮಾಡಿದ್ರೆ ಬರಲ್ಲ.
ಹಾಂ ಇದೆಯಾ?
ಅಲ್ಲಿ ಅಲ್ಲಿ ಗಾಡಿ ಇರಂಗೆ ಐತದ ಅಲ್ಲಿ,
ಅದಕ್ಕೇನಾಯ್ತು.
ಇದು ಸ್ವಲ್ಪ ಕೈ ಹುಷಾರು ಸ್ನೇಹಿತರೆ. ಅಪ್ಪ, ಇದ್ರೊಳಗಡೆ ನುಗ್ಗಿ ಎಲ್ಲ ಹೋಗ್ತಾ ಇದೀವಿ. ಸೊ ಗೊತ್ತಿಲ್ಲ ಎಲ್ಲಿದೆ ರೋಡು ಅಂತಲೇ ಗೊತ್ತಿಲ್ಲ.
ಎಲ್ಲಿಗೆ ಹೋಗ್ತೀವಿ ಎಲ್ಲಿ ಮುಟ್ಟುತ್ತೀವಿ ಅಂತ ಗೊತ್ತಿಲ್ಲ.
ಅಡ್ಡದಾರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ, ಬೇಗ ಹತ್ತಣ ಅಂತ. ಬೇಗ ಹತ್ತಿ ಮಿಕ್ಸಿ ಹೋಗೋಣ.
ಅದಕ್ಕೆ ಮೇಲೆ ಹೋಗ್ತಾ ಇದೆ.
ಎಲ್ಲಿ ಹೋಗ್ತಿದೀವಿ ಅಂತಲೇ ಗೊತ್ತಾಗ್ತಿಲ್ಲಲ್ಲಪ್ಪ. ಹೂ ಹುಯ್, ಇಲ್ಲ ಹಾವು ಗೀವು ಎಲ್ಲ ಇರೋಂಗಿದೆ, ಅದು ಮೊಟ್ಟೆ ಗಿಟ್ಟೆ ಎಲ್ಲ ಇದೆ ಇದೆ. ಹುಷಾರಾಗಿ ನೋಡಿ ಕಾಲಿಡಿ. ನೀವು ನೀವು ಶೂ ಹಾಕೊಂಡಿಲ್ಲ, ನೀವೇ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಎಲ್ಲ ನುಗ್ಗಿ ನುಗ್ಗಿ ಕಾಡಲ್ಲೆಲ್ಲ ಹೋಗ್ತಿದೀವಿ. ರೋಡ್ನ ತಪ್ಪಿಸ್ಕೊಬಿಟ್ಟಿದ್ವಿ ನಾವು. ಓಯ್ ಓಯ್ ಓಯ್, ಹುಷಾರು, ನಿಧಾನ ನಿಧಾನ. ನೋಡಿ ಅಂತ ಇಂತೂ ನಮಗೆ ಅಯ್ಯಪ್ಪ ಅಯ್ಯಪ್ಪ ಅಯ್ಯೋ ಭಗವಂತ, ಯಾವ ಟ್ರೆಕ್ಕಿಂಗು ನಮ್ದು, ದಾರಿ ಸಿಕ್ಬಿಡ್ದು ಅಂತ ಇಂತು. ಜಯತ್ರೆ ಹೊಡೀರಿ ಚಪ್ಪಾಳೆ. ಓಕೆ ಬನ್ನಿ ಹೋಗೋಣ ಸ್ನೇಹಿತರೆ. ನಾವಿಲ್ಲಿ ತನಕ ಬಂದಮೇಲೆ ಈ ಬೆಟ್ಟದ ಮೊದಲನೇ ಅಕ್ಷರಗಳೇನಂತಂದ್ರೆ ಪಾದರಕ್ಷೆಗಳನ್ನ ಇಲ್ಲೇ ಬಿಡಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮೇಲ್ಗಡೆ ಹೋದಾಗ ನಮಗೆ ಸುಮ್ಮನೆ ನಾವು ಬೆಟ್ಟ ಹತ್ಕೊಂಡು ಹೋಗಲ್ಲ, ಇಲ್ಲಿ ನಾವು ದೇವ್ರಿಗೆ ದೇವ್ರು ಕೂಡ ಇದೆ ಮೇಲೆ. ಯಾವ ದೇವಸ್ಥಾನ ಅನ್ನೋದು ನನಗೂ ಗೊತ್ತಿಲ್ಲ ಸರಿಯಾಗಿ. ಸೊ ಅಲ್ಲಿಗೆ ಹೋಗಿ ನೋಡೋಣ ಬನ್ನಿ.
ಇಲ್ಲಿ ನೋಡಿ, ಒಳ್ಳೆ ವ್ಯೂ ಸಿಗುತ್ತೆ ನಿಮ್ಗೆ.
ಈ ಬೆಟ್ಟ ಮಾತ್ರ ಟ್ರೆಕ್ ಮಾಡೋಕೆ ಮಸ್ತಿದೆ. ಯಾಕೆ ಅಂತಂದರೆ ನೋಡಿ, ಈ ಥರ ಮೆಟ್ಲುಗಳನ್ನ ಕೆತ್ತಿದ್ದಾರೆ, ಅದ್ರ ಮೇಲೆ ನಮ್ಮ ಪಾದಗಳನ್ನ ಇಟ್ಬಿಟ್ಟು ಪರಮಾವಧಿ ಹೋಗ್ಬೇಕು.
ಇಲ್ಲಿ ಇಲ್ಲಿ ಹಿಂಗ್ ತಿರುಗ್ಸಿ ಹಂಗೆ ವ್ಯೂ ಚೆನ್ನಾಗಿ ಕಾಣಿಸ್ತದೆ.
ನೋಡಿ ರಮೇಶ್ ಅಣ್ಣವ್ರು ಏನು ಹೇಳ್ತಾ ಇದ್ದಾರೆ, ವ್ಯೂಸ್ನ ತೋರಿಸ್ಬೇಕಂತೆ ಜನ ಜನರಿಗೆ.
ಸ್ನೇಹಿತರೆ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿದೆ ವ್ಯೂ. ಆ ಕಡೆ ಮನೆಗಳಿದೆ, ಈ ಕಡೆ ಕಾಡಿದೆ, ಆ ಕಡೆ ನೀರಿದೆ.
ಹೂಫ್
ಬಿದ್ದರೆ ಏನು ಸಿಗಲ್ಲ, ಸುರಕ್ಷಿತವಾಗತ್ತಿ.
ಅಷ್ಟೇ. ನೋಡ್ತಾ ಇದ್ದೀರಲ್ಲ ವ್ಯೂಸ್ ನೋಡ್ಬೇಕು ಅಂತಂದರೆ ನಮ್ಮ ಥರ ಎಲ್ಲ ಸಾಹಸ ಮಾಡ್ಕೊಂಡು ನೀವು ಈ ಬೆಟ್ಟ ಹತ್ಬೇಕಾಗುತ್ತೆ. ಹತ್ತಕ್ಕಾಗಿಲ್ಲ ಅಂದರೆ ದಯವಿಟ್ಟು ನಮ್ಮ ವೀಡಿಯೋಗಳನ್ನ ನೋಡ್ಬಿಟ್ಟು ಸಬ್ಸ್ಕ್ರೈಬು, ಲೈಕು, ಕಮೆಂಟು ಮಾಡ್ತಾ ಇರಿ. ಇಂಥ ಹೊಚ್ಚ ಹೊಸ ವೀಡಿಯೋಗಳೊಂದಿಗೆ ಇಲ್ಲಿ ಈ ಥರ ಒಂದು ಕಂಬಿ ಹಾಕ್ಬಿಟ್ಟು ಸೈಡಿಗೆ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇದ್ರ ಮೇಲೆ ನಮ್ಮ ಬಲನ ಪ್ರಯೋಗ ಮಾಡೋಕೆ ಹೋಗ್ಬಾರ್ದು, ಯಾಕೆಂತಂದರೆ ಅದನ್ನು ಫುಲ್ ಸ್ಟ್ರಾಂಗಾಗಿ ಇಟ್ಟಿದ್ದಾರೆ ಇವಾಗ ಗೊತ್ತಿಲ್ಲ. ಮತ್ತೆ ಹೆಂಗೋ ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದೀವಿ. ಈ ಥರ ಎಲ್ಲ ಹೋಗ್ಬೇಕು ಅಂತಂದರೆ ಮಸ್ತ್ ಇರುತ್ತೆ ಜಾಗ. ಮಂಜು, ಯಾಕೆ ಸುಸ್ತಾಗೋಯ್ತಾ? ಹಾಂ,
ನೇಚರ್ ನೋಡ್ತಾ ಇದ್ದೀನಿ.
ನೇಚರ್. ಹಾ ಹಾ, ಏನು ಏನೋ ಇದು ಇದು ನೋಡ್ತಾ ಇದ್ರೆ ಇನ್ನೊಂದ್ಸಲ ಈ ಬೆಟ್ಟಕ್ಕೆ ಬರ್ಬೇಕು ಅನಿಸ್ತಾ ಇದೆ, ಎಷ್ಟೇ ಕಷ್ಟ ಆದ್ರೂ. ಮುಕ್ಕಾಲು ಬೆಗ್ಗ ಸ್ನೇಹಿತರೆ, ಮುಕ್ಕಾಲು ಭಾಗ ಬೆಟ್ಟ ಹತ್ತದ ಮೇಲೆ ನಮಗೆ ಈ ಥರ ವ್ಯೂ ಕಾಣುತ್ತೆ. ಅದು ನೋಡಿ ಕರ್ನಾಟಕ ಫ್ಲಾಗ್ ಥರ ಕಾಣ್ತಾ ಇದೆ, ಸ್ವಲ್ಪ ಜಾಸ್ತಿ ಅಲ್ಲ. ಹಾಗೆ ಪಕ್ಕದಲ್ಲೊಂದು ಬಂಡೆ ಇದೆ ಅಲ್ಲ, ಬೆಟ್ಟ ಇದೆ, ಅದು ಚೆನ್ನಾಗಿದೆ. ಅದಕ್ಕೂ ಟೈಮ್ ಇದ್ದಿದ್ರೆ ಹತ್ಬೋದಿತ್ತು, ಆದರೆ ಇವಾಗ ಟೈಮ್ ಇಲ್ಲ. ಸೊ ಇದಿಷ್ಟು ಮುಕ್ಕಾಲು ಭಾಗ ಹತ್ತದ ಮೇಲೆ ನಮಗೆ ದೇವಸ್ಥಾನ ಸಿಗಲೇಬೇಕು. ಅದರ ಪ್ರಕಾರ ನಮಗೆ ಇವಾಗ ದೇವಸ್ಥಾನ ಸಿಗ್ತಾ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಆಲ್ರೆಡಿ ನಮ್ಮ ರಮೇಶ್ ಅಣ್ಣ ಅವರು ದೇವಸ್ಥಾನನ ತಲುಪಿರ್ತಾರೆ ಅನಿಸುತ್ತೆ. ನಾವು ಇವಾಗ ಹೋಗಿ ದೇವ್ರಿಗೊಂದು ಕೈ ಮುಗ್ದು, ದೇವರೇ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ, ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ ಬೇಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ದೇವಸ್ಥಾನದ ಹತ್ರ ಬಂದಮೇಲೆ ಈ ಥರ ನಮಗೆ ಕಲ್ಲು ಬಂಡೆ ಒಳಗೆ ದೇವಸ್ಥಾನ ಕಾಣುತ್ತೆ. ಅದು ಶ್ರೀಕೃಷ್ಣ ಪರಮಾತ್ಮ ಅಂತ ನಾನು ಅನ್ಕೊಳ್ತೀನಿ. ವೆಂಕಟೇಶ್ವರನ
ಹಾ, ನಾಮ ಕಾಣ್ತಾ ಇಲ್ವಾ ಅಲ್ಲಿ?
ಹಾಂ,
ಎಲ್ಲರೂ ಅದೇ ಬರ.
ಆ ಥರ ಕಾಣ್ತಾ ಇದೆ. ಸೊ ನಮ್ಮ ರಮೇಶ್ ಅಣ್ಣವ್ರು ಕೂಡ ಬರ್ತಾ ಇದ್ದಾರೆ ಕೈ ಮುಗಿಯೋಕ್ಕೆ, ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಶ್ರೀ ವೆಂಕಟರಮಣ ಪಾದಕ್ಕೆ ಗೋವಿಂದ.
ಗೋವಿಂದ.
ನೋಡಿ ಸ್ನೇಹಿತರೆ, ಕಲ್ಲು ಬಂಡೆಗಳ ಮಧ್ಯ ಶ್ರೀ ಸ್ವಾಮಿ ಆಂಜನೇಯನ,
ಹಾ, ವೆಂಕಟೇಶ್ವರ.
ವೆಂಕಟೇಶ್ವರ ಸ್ವಾಮಿ ಅಂತೆ. ಗೊತ್ತಿಲ್ಲ ಯಾವ ದೇವರು ಅಂತ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ.
ಮಾಡಿದ್ರೆ ನೀಟಾಗಿ ಮಾಡ್ಬೇಕು.
ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತಾ ನನ್ನ ಹಣೆಗೆ ತಿಲಕವನ್ನು ನಾನೇ ಇಟ್ಕೊಳ್ತಾ ಇದ್ದೀನಿ.
ಯಾರನ್ನು ಕರಿತೀನಿ ನೋಡಪ್ಪ.
ಓಕೆ, ಇಲ್ಲಿ ಕೂತು ಒಂದು ಸ್ವಲ್ಪ ಹೊತ್ತು ನಮ್ಮ ದಣಿವನ್ನು ಆರಿಸಿಕೊಂಡು ಇಲ್ಲಿಂದ ನಾವು ಹೊರಡುವಂಥ ಸಮಯ. ದೇವ್ರ ದೀಪ ಇನ್ನೂ ಆರಿಲ್ಲ ಅಂದರೆ ಬೆಳಗ್ಗೆ ಮೋಸ್ಟ್ಲಿ ಪೂಜೆ ಮಾಡಿ ಹೋಗಿದ್ದಾರೆ ಅನಿಸುತ್ತೆ, ಇನ್ನು ದೇವ್ರ ದೀಪ ಆರಿಲ್ಲ.
ವಾರ ಅಲ್ಲ ಇವತ್ತು, ಶನಿವಾರ. ಶನಿವಾರ ಅಲ್ವಾ, ಹಂಗಾಗಿ.
ಹಾಂ ಹಾಂ ಸ್ನೇಹಿತರೆ, ಇದು ನೋಡಿ ಉರಿ ಬಿಸಿಲು, ಇದು ಅಲ್ದಿರ ಕಲ್ಲು ಬಂಡೆ, ಅದ್ರ ಮಧ್ಯೆ ಒಂದು ನಮಗೆ ಇಲ್ಲಿ ಕಾಣುತ್ತೆ ಕಲ್ಯಾಣಿ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ದೇವ್ರ ಪವಾಡ ಅಲ್ದಿರ ಇನ್ನೇನು ಅಲ್ವಾ ಸ್ನೇಹಿತರೆ. ಬನ್ನಿ ಮೇಲ್ಗಡೆಯಿಂದ ಹೆಂಗೆ ಕಾಣಿಸುತ್ತೆ ಏನು ಅಂತ ನೋಡೋಣ, ಮಜಾ ಮಾಡೋಣ. ಬೆಟ್ಟ ಹತ್ಬೇಕಾದ್ರೆ ಸುಸ್ತು ಅನಿಸುತ್ತೆ, ಬಟ್ ಬೆಟ್ಟ ಹತ್ತಾದ್ಮೇಲೆ ರಿಲ್ಯಾಕ್ಸ್ ಮೂಡಿಗೆ ಹೋಗ್ತೀವಿ. ಯಾಕೆ ಅಂತಂದರೆ ಪರಿಸರದ ಒಂದು ಗುಣನೇ ಅದು ಅಲ್ವಾ ಸ್ನೇಹಿತರೆ. ಬನ್ನಿ, ಹೇಗೆ ಕಾಣುತ್ತೆ, ಹೇಗನ್ನಿಸ್ತು ಎಲ್ಲರಿಗೂ ಒಂದ್ಸಲ ಅವರ ಅಭಿಪ್ರಾಯಗಳನ್ನ ತಿಳ್ಕೊಂಡು ನಿಮಗೂ ಈ ವ್ಯೂಸ್ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಇಲ್ಲೊಂದು ಮರ ಬಿದ್ದೇ ಹೋಗಿದೆ, ಆದರೂ ಹಸಿರು ಹಸಿರಾಗಿದೆ. ಇದಕ್ಕೇನು ಹೇಳ್ತೀರಾ?
ಮೀನು ಮೀನು ಮೀನು
ಹಾಂ,
ಹಾಂ, ಇಲ್ಲಿ ನೋಡ್ರಿ ಫಿಶ್ಗಳು.
ಏ ಫಿಶ್ ಎಲ್ಲ ಅದು ಕಪ್ಪೆ.
ಏಯ್ ಏ ಅಲ್ಲಿ ನೋಡ್ರಿ.
ನೋಡಿ ಸ್ನೇಹಿತರೆ, ಇಲ್ಲಿ ಕಪ್ಪೆ ಇದೆ.
ಕಪ್ಪೆ ಮೀನು, ಮೀನಲ್ಲ ಅದು, ಕಪ್ಪೆನೂ ಅಲ್ಲ, ಕಪ್ಪೆ ಮೀನದು.
ಹಾಂ, ಕಪ್ಪೆ ಮೀನು, ಕಪ್ಪೆ ಮೀನಂತ ಸ್ನೇಹಿತರೆ ಇದು ನೋಡಿದ್ರಲ್ಲ. ನೋಡಿ, ಕಲ್ಲು ಬಂಡೆ ಒಳಗಡೆ ಇರೋ ಅಂತ ಒಂದು ಸ್ವಲ್ಪ ನೀರಲ್ಲಿ ಕಪ್ಪೆ ಮೀನುಗಳ ವಾಸ ಮಾಡಿದೆ. ಇವಾಗ ನಾವು ಬೆಟ್ಟದ ತುತ್ತ ತುದಿಯಲ್ಲಿ ಬಂದು ನಿಂತಿದ್ದೀವಿ. ಈ ಸುಂದರವಾದ ದೃಶ್ಯ ನಿಮಗೋಸ್ಕರ. ಆಹಾ, ಏನ್ ಗಾಳಿ ಬೀಸ್ತಿದೆ ಅಂತಂದ್ರೆ, ಯಾವ ತರ ಗಾಳಿ ಬೀಸ್ತಿದೆ ಅಂತ ಹೇಳಿದ್ರೆ, ಆ ಜೀವನದಲ್ಲಿ ಸ್ವರ್ಗ ಸ್ವರ್ಗ ಅನ್ನೋದು ಈ ಪರಿಸರದಲ್ಲೇ ಇದೆ ಅನ್ನೋದು ಪ್ರೂವ್ ಆಗುತ್ತೆ ಗುರು.
ನೀವು ಬಂದಾಗ ಈ ರೀತಿ ಯಾವ
ನೀವು ಕೂಡ ಬನ್ನಿ, ಈ ಸುಂದರವಾದ ಪ್ರದೇಶದಲ್ಲಿ ಒಂದು ರಿಲ್ಯಾಕ್ಸ್ ಮೂಡ್ಗೋಗಿ ನೋಡಿ. ಮಧುವರು ಯಾವ ತರ ಮಲ್ಕೊಂಡಿದ್ದಾರೆ ಈ ಕಣ್ಣು ಬಂಡೆ ಮೇಲೆ, ಸ್ವಲ್ಪ ಬಿಸಿ ಇಲ್ಲ, ಮಂಜುರು ಕೂಡ ಮಲಗ್ಬಿಟ್ಟಿದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಆದ್ರೆ ರಮೇಶ್ ಅಣ್ಣವರು ಮಲಗ್ತಾರೆ, ನಾನು ಇಲ್ಲೇ ಮಲಗ್ತೀನಿ. ಕರಡಿಗಳ ಜೊತೆ ಆಟ ಆಡ್ಕೊಂಡು ಬೆಳಗ್ಗೆ ಎದ್ದು ನಿಮ್ಮ ನಮ್ಮ ನಮ್ಮ ಮನೆಗೆ ನಾವು ತಲುಪ್ತೀವಿ ಅಂತ ನಾವು ಹೇಳಿ. ಸ್ನೇಹಿತರೆ, ನಿಮಗೊಂದು ಅದ್ಭುತವಾದ ವಿಷಯನ ತೋರಿಸ್ತೀನಿ. ಆ ಅದ್ಭುತ ಏನು ಅಂತಂದ್ರೆ, ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, plastic bottles, covers, plastic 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 ಮಯ ಮಾಡ್ಬಿಟ್ಟಿದ್ದಾರೆ ಸ್ವಲ್ಪ ಜನ ಇಲ್ಲಿ ಬಂದ್ಬಿಟ್ಟು ಪ್ಲಾಸ್ಟಿಕ್ನ ಇಲ್ಲೆಲ್ಲ ಬಿಸಾಕಿದ್ದಾರೆ. ಸೊ ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡೋದೊಂದೇ, ಸುಂದರವಾದ ಪರಿಸರನ ನೋಡಕ್ ಬರ್ತೀರಾ, ನೋಡ್ಕೊಂಡು ಮನೆಗೆ ಹೋಗಿ, ಅದ್ಬಿಟ್ಟು ಈ ಥರ ಎಲ್ಲ ಬಿಸಾಕ್ಬಿಟ್ಟು ಪರಿಸರನ ಗಲೀಜು ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮ್ಮ ಪರಿಸರಕ್ಕೆ ನಾವೇ ಗೌರವ ಕೊಟ್ಟರೆ ಇನ್ನೂ ಕೂಡ ನಮಗೆ ಅದರಿಂದ ಒಳ್ಳೆಯದಂಥ ಒಳ್ಳೆಯದಾದಂತಹ ಅನುಭವಗಳು ಸಿಗುತ್ತವೆ. ಇಲ್ಲ ಅಂತಂದರೆ ನಮಗೂ ಕೂಡ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಏನಂತೀರಾ ಸ್ನೇಹಿತರೆ?
ಹೌದೌದು.
ಸ್ನೇಹಿತರೆ, ಈ ತುತ್ತ ತುದಿಯಲ್ಲಿ ನಾವು ನಿಂತಿರುವಾಗ ನಿಮಗೆ ಈ ಸುಂದರವಾದ ಮನಮೋಹಕ ದೃಶ್ಯ ನಿಮಗಾಗಿ ನೋಡಿ ಎಂಜಾಯ್ ಮಾಡಿ.
ರಮೇಶ್ ಅಣ್ಣಲ್ಲಿ
ನೋಡ್ತಿದ್ಯಲ್ಲ, ದೂರದ ಬೆಟ್ಟ ಎಷ್ಟು ನುಣ್ಣಗೆ ಅಂತಾರೆ, ಆದರೆ ಈ ಬೆಟ್ಟ ಹತ್ಬೇಕಾದ್ರೆ ನಮ್ಗೆ ಕಷ್ಟ ಆಯಿತು. ಹತ್ತದ ಮೇಲೆ ನಮಗೆ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಎಷ್ಟು ಝೂಮ್ ಆಗುತ್ತೋ ಅಷ್ಟು ಝೂಮ್ ಮಾಡಿ ನಿಮಗೆ ಈ ಬೆಟ್ಟಗಳನ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಸುತ್ತಮುತ್ತ ಇರುವಂತಹ ಎಲ್ಲ ಬೆಟ್ಟಗಳಿಗೂ ಒಂದೊಂದ್ಸಲ ವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ, ಆ ಥರ ಇದೆ ಈ ಬೆಟ್ಟಗಳೆಲ್ಲ. ಏನಂತೀರ ಸ್ನೇಹಿತರೆ? ನೋಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಗೆ ತಿಳಿಸಿ. ಹಾಗೆ ಇದೇ ಥರದ ವೀಡಿಯೋಗಳು, ಈ ಥರದ ಬೆಟ್ಟಗಳ ವೀಡಿಯೋಗಳು ಬೇಕು ಅಂತಂದರೆ ನಮ್ಮ ವಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ. ಓ ಮೈ ಗಾಡ್, ಹೈ, ಹೇಳಕ್ ಸಾಧ್ಯ ಇಲ್ಲ, ಪದಗಳಲ್ಲಿ ವರ್ಣಿಸೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ ಈ ಸುಂದರ ದೃಶ್ಯನ. ಇದು ಇವಾಗ ಏನ್ ನೋಡ್ತಾ ಇದೀರಲ್ಲ ನೀವು, ತ್ರೀ ಸಿಕ್ಸ್ಟಿ ಡಿಗ್ರಿ ಮಸ್ತ್ ಇದೆ. ಸುತ್ತ ನೋಡಿದಾಗ ಅಬ್ಬಬ್ಬಬ್ಬ, ನೋಡಿ ಲೇಕ್ ಡೀಪ್ ಇದೆ ಫುಲ್ಲು. ಮುಂದೆ ಬಂದ್ರೆ ಆ ಮಸ್ತಾಗಿದೆ. ನೀವು ಇಲ್ಲಿಗೆ ಒಂದ್ಸಲ ಭೇಟಿ ಕೊಡ್ಲೇಬೇಕು. ಈ ಸುಂದರವಾದ ದೃಶ್ಯನ ನೀವು ನೀವು ಸವಿಬೇಕು ಅಂತ ನನ್ನ ನನ್ನ ಅನಿಸಿಕೆ ಇದು. ಇಂಥದ್ನೆಲ್ಲ ನಾವು ಸವಿ ನೋಡ್ಲಿಲ್ಲ ಮಾಡ್ಲಿಲ್ಲ ಅಂತಂದ್ರೆ ಜೀವನದಲ್ಲಿ ದುಡ್ಡು ಮಾಡಿ ಏನ್ ಏನ್ ಪ್ರಯೋಜನ ಗುರು? ಒಂದಿನ ಇರ್ತೀವಿ, ಒಂದಿನ ಸಾಯ್ತೀವಿ ಅಷ್ಟೇ. ಆದ್ರೆ ಏನನ್ನು ನಾವು ಸಾಧನೆ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಬದುಕಿದ್ದಾಗ ಇಂತಹ ಒಂದು ಸುಂದರವಾದ ದೃಶ್ಯಗಳನ್ನ ನೋಡಿ ಮನ ತುಂಬಿಕೊಂಡು, ಕಣ್ಣುಗಳಿಗೆ ತುಂಬಿಕೊಂಡು, ಕಣ್ಣುಗಳನ್ನ ತಂಪು ಮಾಡ್ಕೊಂಡು ನೋಡ್ತಾ ಸ್ನೇಹಿತರೆ ನೋಡಿ, ಫೈನಲ್ ಆಗಿ ನಾವು ಎಲ್ಲಿದ್ದೀವಿ ಗೊತ್ತಾಯ್ತಲ್ಲ? ಈ ಸುಂದರವಾದ ದೃಶ್ಯ ನಿಮಗೋಸ್ಕರ.
ತುತ್ತ ತುದಿಯಲ್ಲಿದ್ದೀವಿ, ಬೆಟ್ಟದ ತುತ್ತ ತುದಿಯಲ್ಲಿದ್ದೀವಿ.
ಈ ಬೆಟ್ಟ, ಕಾಡು, ನೀರು ಎಲ್ಲ ಆ ಹೇಳಕ್ ಸಾಧ್ಯ ಇಲ್ಲ. ಮನ್ಸಿಗೆ ಹಂಗೆ ಒಂಥರ ಮನ್ಸಿಗೆ ಮುದ ಹಿತ ಹಿತ ನೀಡುತ್ತೆ, ಆ ಥರ ಇದೆ. ನೀವು ಬನ್ನಿ, ಈ ಸೊಗಸಾದ ದೃಶ್ಯಗಳನ್ನ ನೋಡಿ ಎಂಜಾಯ್ ಮಾಡಿ.
ಸ್ನೇಹಿತರೆ, ಫೈನಲಿ ನಮ್ಮ ಇವತ್ತಿನ ಈ ಟ್ರೆಕ್ಕಿಂಗ್ ಕಂಪ್ಲೀಟ್ ಆಗಿದೆ. ಸೊ ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನಿಸ್ತು ಅಂತ ನಿಮ್ಮ comment section comment section open ಇರುತ್ತೆ, ಕಮೆಂಟಲ್ಲಿ ತಿಳಿಸ್ಬೋದು.
ಅಡ್ಡಾದಡ್ಡಿ ನುಡುಕಿ ಬಂದಾಗಿದೆ.
ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ಇಷ್ಟೇ ಮಾಡಬೇಕಾಗಿರೋದು. ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕು, ಕಮೆಂಟು, ಆಮೇಲೆ ಶೇರ್ ಮಾಡಬೇಕು. ಸೊ ಮಂಜು ಅವರೇ, ಏನಂತೀರಾ, ಹೇಗನ್ನಿಸ್ತು?
ತುಂಬ ಚೆನ್ನಾಗಿದೆ, ನೋಡಬೇಕಾದಂಥ ಸ್ಥಳ.
ಹಾಂ, ಇವತ್ತಿನ ಈ ಪ್ಲ್ಯಾನ್ ಬಗ್ಗೆ ಏನು ಹೇಳ್ತೀರಾ?
ರಮೇಶ್ ಅಣ್ಣ ಅವರಿಂದ ಈ ಪ್ಲಾನ್ ಭಾಳ ಸಕ್ಸಸ್ಫುಲ್ ಆಯಿತು.
ರಮೇಶ್ ಅವ್ರದ್ದು ಇದು ಪ್ಲಾನಿಂಗು.
ಹಾಂ, ಏನಾರ ಹೇಳಿ ರಮೇಶ್ ಅಣ್ಣ, ನಮ್ಮ ಜೊತೆ ಬಂದ್ಬಿಟ್ಟು ಫಸ್ಟ್ ಹಾಂ ಫಸ್ಟ್ ಟೈಮ್ ನಮ್ಮ ಜೊತೆ ಬಂದಿದ್ದೀರಾ, ಹೆಂಗ ಅನಿಸ್ತು ನಿಮಗೆ?
ನನ್ನ ಮೊದಲನೆಯ ಟ್ರೆಕ್ಕಿಂಗ್ ತುಂಬಾ ಚೆನ್ನಾಗಿದೆ, ಆದ್ರೆ ತುಂಬಾ ಸುಸ್ತಾಗ್ತಾ ಇದೆ.
ಹಾಂ, ಯಾವ ಯಾವ ಥರ ಈ ಥರ ಟ್ರೆಕ್ಕಿಂಗ್ ಹೋಗಿದ್ದೀರಾ? ಯಾವ ಥರ
ಇಲ್ಲಪ್ಪ, ನನ್ನ ಜೀವನದಲ್ಲಿ ಮೊದಲನೇ ಟ್ರೆಕ್ಕಿಂಗ್ ಇದು.
ನೋಡಿ ರಮೇಶ್ ಅಣ್ಣ ಅವ್ರದ್ದು ಮೊದಲನೇ ಟ್ರೆಕ್ಕಿಂಗ್ ಇದು.
ಆದ್ರೆ ತುಂಬಾ ಚೆನ್ನಾಗಿದೆ.
ಹಾಂ
ಹಾ ಹಾ
ದಯವಿಟ್ಟು ಪ್ರಯತ್ನ ಪಡಿ, ಕಷ್ಟಪಡಿ, ಹತ್ತಿ ಒಂದ್ ಸ್ವಲ್ಪ ಏನಾದ್ರು ತಿಂಡಿ ತಗೊಬಂದು ತಿಂದು ಆಮೇಲೆ ಕೆಳಗೆ ಹೋಗಿ.
ಹಾಂ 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 ಓಕೆ.
ತುಂಬಾ ಚೆನ್ನಾಗಿದೆ, ಮಾತೇ ಬರ್ತಾ ಇಲ್ಲ ನಂಗೆ ಅಷ್ಟೇ.
ಮಾತೇ ಬರ್ತಿಲ್ಲ, ನಿಲ್ಲಿಸ್ಬಿಟ್ರಲ್ಲ, ಮಾತಾಡಿ ಸ್ವಲ್ಪ.
ಯಾಕೆ ಮಾತು ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಪ್ರಕೃತಿ ಪ್ರಕೃತಿಯ ಅಂದ ನೋಡಿ
ಸಾಕು ಸಾಕು ಸಾಕು.
ಹಾಂ
ಅವ್ರ ಕೈಯಲ್ಲಿ ಮಾತನಾಡಲು ಸಾಧ್ಯವಾಗುತ್ತಿಲ್ಲ. ನೆಕ್ಸ್ಟ್ ನೀವು ಬಂದ್ರು ಅದೇ ರೀತಿ ಆಗ್ಬೋದು. ದಯವಿಟ್ಟು ಬನ್ನಿ.
ಜೈ ಆರ್ ಜೈ ಜೈ R C B.
ಕೊಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲೆಲ್ಲರೂ ಇವಾಗ ಕನ್ನಡ ಪಂಡಿತರಾಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಠ್ಯ ಪುಸ್ತಕ ಓದಂಗೆ ಓದ್ಬಿಟ್ರು ರಮೇಶ್ ಅಣ್ಣವರು. ಇರ್ಲಿ, ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳೋದನ್ನ ಯಾರು ಮರಿಬೇಡಿ.
ಏನಾರ ಯಾವ
ಇದು ಮೊದಲನೇ ವಿಡಿಯೋದಲ್ಲಿ ಮೊದಲನೇರಾಗಿರೋದ್ರಿಂದ ಇವರು ನಮಗೆ ಒಂದು ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳ್ತೀರಾ?
Trigger Manju YouTube channel ಬಗ್ಗೆ ಸ್ವಲ್ಪ
ಮಂಜು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲ ಎಲ್ಲ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರನೂ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ.
ತಮ್ಮ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು.
ಗಂಟೆ ಮಾತ್ರ ಹೊಡಿ.
ಸ್ನೇಹಿತರೆ, ನೋಡ್ತಾ ಇದೀರಲ್ಲ, ಮನಸ್ಸಿಗೆ ಬೇಜಾರಾದಾಗ ಇಂಥ ಜಾಗಕ್ಕೆ ಬಂದ್ರೆ ಮನಸ್ಸಲ್ಲಿರುವಂತಹ ಎಂಥ ದುಃಖನೇ ಆದರೂ ಕಳೆದೋಗುತ್ತೆ ಅನ್ನೋದಕ್ಕೆ ನಾವೇ ಸಾಕ್ಷಿ ಅಂತ ಹೇಳ್ಬೋದು. ನೋಡಿ, ಇಂಥ ಡೀಪ್ ಆಗಿರೋ ಜಾಗದಲ್ಲಿ ಹಿಂಗ್ ಕಾಲ್ ಬಿಟ್ಕೊಂಡು ಕೆಳಗಡೆ ಕೂತ್ಕೊಂಡಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಏನಂತೀರಾ?